ಸೊ ನೀವು ನೋಡ್ತಾ ಇದ್ದೀರಾ ಬಹಳ ಅಪರೂಪವಾದ ಪಾಕಿಸ್ತಾನಿ ಹಿಂದೂಗಳನ್ನ. ಸೊ ಈಗ ನಾನು ಹೋಗಿದ್ದು ಟೋಟಲಿ ಮೇನ್ಲ್ಯಾಂಡ್ ಪಾಕಿಸ್ತಾನ. ಇಲ್ಲಿ ಭಾರತ ದೇಶದಿಂದ ಲಾಹೋರ್ಗೆ ಹೋಗಿ, ಲಾಹೋರಿಂದ ಇಸ್ಲಾಮಾಬಾದ್ಗೆ, ರಾವಲ್ಪಿಂಡಿಗೆ, ಕಟಾಸ್ ರಾಜ್ಗೆ, ಲಾಹೋರ್ ಮತ್ತು ಪಾಕಿಸ್ತಾನದ ನಡುವೆ. ಕಟಾಸ್ ರಾಜಲ್ಲಿ ಪ್ರತಿ ವರ್ಷ ಮಹಾಶಿವರಾತ್ರಿ ಬಹಳ ವಿಜೃಂಭಣೆಯಿಂದ ಮಾಡ್ತಾರೆ. ಒಂದು ಭಗವಾನ್ ಶ್ರೀಕೃಷ್ಣ ಪ್ರತಿಷ್ಠಾಪನೆ ಮಾಡಿರುವಂತಹ ಶಿವಲಿಂಗ ಇದೆ. ಈ ಶಿವಲಿಂಗಕ್ಕೆ ಪೂಜೆ ಮಾಡೋದಕ್ಕೋಸ್ಕರ ನಾವು ಹೋಗಿದ್ದು. ಕಟಾಸ್ ರಾಜಲ್ಲಿ ಶ್ರೀರಾಮನ ದೇವಸ್ಥಾನ ಇದೆ, ಹನುಮಂತನ ದೇವಸ್ಥಾನ ಇದೆ. ಪಾಕಿಸ್ತಾನ ಅಂದ್ರೆ ಏನು ಅಂತ ಅನ್ಕೊಂಡಿದ್ದೀರಾ ಎಲ್ಲರೂ? ಈಗ ಪಾಕ್ಸ್ ಆಕ್ಚುಲಿ ಅದು ಪಾಕಿಸ್ತಾನ ಅಲ್ಲ, ಅದು ಪಾಕಿಸ್ತಾನ್. ಪಿ ಅಂದ್ರೆ ಪಂಜಾಬ್, ಎ ಅಂದ್ರೆ ಅಫ್ಘಾನಿ, ಕೆ ಅಂದ್ರೆ ಕಾಶ್ಮೀರ್. ಇವತ್ತು ಕೂಡ ಅವರು ಸೆಕೆಂಡ್ ಕ್ಲಾಸ್ ಸಿಟಿಸನ್ಸ್. ಅವ್ರಿಗೆ ನಮ್ ಮರ್ಯಾದೆ ಸಿಗಲ್ಲ ಅಷ್ಟು.
ಗ್ಲೋಬಲ್ ಕನ್ನಡಿಗರೇ, ಎಲ್ರು ಹೇಗಿದ್ದೀರಾ? ನಾನಿದ್ದೀನಿ.
ಮೊಟ್ಟ ಮೊದಲನೇದಾಗಿ ಅನೇಕರು ಬಹುಶಃ ಕಮೆಂಟ್ಗಳಲ್ಲಿ ಇದಕ್ಕೆ ಪ್ರತಿಕ್ರಿಯೆ ಕೊಡ್ತಿರ್ತಾರೆ, ಏನಪ್ಪ ರಾಮ್ ಅವರೇ ನೀವು ಪಾಕಿಸ್ತಾನಕ್ಕೆ ಹೋದ ಮೊಟ್ಟ ಮೊದಲನೇ ನಾನೇ, ಅದು ಇಡೀ ಸೌತ್ ಇಂಡಿಯಾ ಕರ್ನಾಟಕ ಮಾತ್ರ ಅಂತ ಹೇಳ್ತಿದ್ದೀರಾ, ನಮ್ಮ ಕನ್ನಡದ ಎಷ್ಟೋ ಜನ ಟ್ರಾವೆಲ್ ವ್ಲಾಗರ್ಸೇ ಹೋಗಿದ್ದಾರೆ, ಏನಿದು ಕನ್ಫ್ಯೂಷನ್, ಏನು ಗೊಂದಲ ಹುಟ್ಟಿಸ್ತಿದ್ದೀರಿ, ಸುಳ್ಳು ಹೇಳ್ತಿದ್ದೀರಾ ಅಂತಾರೆ, ಏನು ಜಸ್ಟಿಫಿಕೇಶನ್ ಅದಕ್ಕೆ?
ಹ್ಮ್ ಕನ್ಫ್ಯೂಷನ್ ಏನಿಲ್ಲ. ನಮ್ಮ ಪ್ರೀತಿಯ ನೆಚ್ಚಿನ ಗೆಳೆಯರಾದ Dr Bro ಕೂಡ ಹೋಗಿದ್ದಾರೆ, ಹಾಗೆ ಬ್ಯಾಕ್ ಪ್ಯಾಕ್ ವಿತ್ ಮಹಾಲಕ್ಷ್ಮಿ ಕೂಡ ಹೋಗಿದ್ದಾರೆ. ಆದರೆ ಅವರು ಪಾಕಿಸ್ತಾನದ ಮೇನ್ಲ್ಯಾಂಡ್ಗೆ ಹೋಗಿಲ್ಲ. ಅವ್ರು ಹೋಗಿರೋದು ಕರಟ್ಪುರ್ ಕಾರಿಡಾರ್ ಅಂತ. ಭಾರತ ಮತ್ತೆ ಪಾಕಿಸ್ತಾನದ ಗಡಿಯಲ್ಲಿ ಒಂದು ಜಾಗ ಇದೆ, ಒಂದು ಕಾರಿಡಾರ್ನ ಕ್ರಿಯೇಟ್ ಮಾಡಿದ್ದಾರೆ. ಯಾಕಂದ್ರೆ ಸಾಕಷ್ಟು ಇದು ಪಂಜಾಬ್ ಪ್ರಾಂತ್ಯ ಏನಿದೆ ಪಾಕಿಸ್ತಾನದಲ್ಲಿ, ಇವತ್ತು ಅರ್ಧ ಪಂಜಾಬ್ ಪ್ರಾಂತ್ಯ ಭಾರತ ದೇಶದಲ್ಲಿದೆ. ಅಂದ್ರೆ ಸಾವಿರದ ಒಂಬೈನೂರ ನಲವತ್ತೇಳರಲ್ಲಿ ವಿಭಜನೆ ಆಯಿತು ಭಾರತ ಮತ್ತೆ ಪಾಕಿಸ್ತಾನ. ಆಗ ಅರ್ಧ ಪಂಜಾಬ್ ಪಾಕಿಸ್ತಾನಕ್ಕೆ ಹೋಯ್ತು, ಇನ್ನು ಅರ್ಧ ಪಂಜಾಬು ಭಾರತ ದೇಶದಲ್ಲಿ ಉಳ್ಕೊಂತು. ಸಾಕಷ್ಟು ಸಿಖ್ಖರು ಇವತ್ತು ಕೂಡ ಇಡೀ ವಿಶ್ವದಿಂದ ಬೇರೆ ಬೇರೆ, ಈಗ ನೀವು ಅಮೆರಿಕಲ್ಲಿ, ಕೆನಡಾಲಿ ಮತ್ತು ಯು ಕೆಲಿ ತುಂಬ ಜನ ಸಿಖ್ ಜನಗಳಿದ್ದಾರೆ, ಸಿಖ್ ಜನಾಂಗದ ಜನಗಳು. ಅವ್ರುಗಳು ಪಾಕಿಸ್ತಾನದಲ್ಲಿ ಸಾಕಷ್ಟು ಪವಿತ್ರವಾದ ಗುರುದ್ವಾರಗಳಿವೆ.
ಹ್ಞೂ
ಡಂಕಾಣ ಸಾಹೇಬ್, ನಾನಾ ಸಾಹೇಬ್ ಬಹಳ ಬಹಳ ಪ್ರತಿಷ್ಠವಾದ ಪ್ರತಿಷ್ಠಿತ ಗುರುದ್ವಾರಗಳು. ಅದರಲ್ಲಿ ಒಂದು ಗುರುದ್ವಾರ ಬಾರ್ಡರ್ ಲೈನಲ್ಲೇ ಇದೆ.
ಹಾಂ
ಅದೊಂದು ಕಾರಿಡಾರ್ ಥರ ಕ್ರಿಯೇಟ್ ಮಾಡಿದ್ದಾರೆ. ಅಂದರೆ ಯಾರು ಬೇಕೋ ವೀಸಾ ಇಲ್ಲದೆ, ಇವಾಗ ನಾಳೆ ಬೆಳಗ್ಗೆ ನೀವು ಕೂಡ ಇವತ್ತು ರಾತ್ರಿ ಆನ್ಲೈನ್ ಅಪ್ಲಿಕೇಶನ್ ಹಾಕಿದ್ರೆ ಅಪ್ರೂವ್ ಆದರೆ ನಾಳೆ ಬೆಳಗ್ಗೆ ನೀವು ಕೂಡ ವೀಸಾ ಇಲ್ಲದೆ ಆ ಒಂದು ಕರಟ್ಪುಟ್ ಕಾರಿಡಾರ್ಗೆ ಬೆಳಗ್ಗೆ ಹೋಗಿ ಸಂಜೆ ಒಳಗೆ ವಾಪಸ್ ಬರ್ಬೇಕು ನೀವು.
ಹ್ಞೂ
ಸೊ ಅಲ್ಲಿ ಉಳಿಯೋ ಹಾಗಿಲ್ಲ, ಅಲ್ಲಿಗೆ ಯಾವುದೇ ಥರದ ವೀಸಾ ಬೇಕಾಗಿಲ್ಲ. ಅದು ಮೇನ್ಲ್ಯಾಂಡ್ ಪಾಕಿಸ್ತಾನ ಅಲ್ಲ.
ಹ್ಞೂ
ಸೊ ಈಗ ನಾನು ಹೋಗಿದ್ದು ಟೋಟಲಿ ಮೇನ್ಲ್ಯಾಂಡ್ ಪಾಕಿಸ್ತಾನ. ಇಲ್ಲಿ ಭಾರತ ದೇಶದಿಂದ ಲಾಹೋರ್ಗೆ ಹೋಗಿ, ಲಾಹೋರಿಂದ ಇಸ್ಲಾಮಾಬಾದ್ಗೆ, ರಾವಲ್ಪಿಂಡಿಗೆ, ಕಟಾಸ್ ರಾಜ್ಗೆ, ಲಿಟ್ರಲಿ ಅಲ್ಲಿಯ ಪಾಕಿಸ್ತಾನದ ಹೃದಯಕ್ಕೆ ಹೋಗಿ ಬಂದಿದ್ದು.
ಹಾಂ
ಸೊ ಅದೇ ವ್ಯತ್ಯಾಸ ಇವೆರಡಕ್ಕೂ ಅಷ್ಟೇ.
ಹ್ಞೂ ಹ್ಞೂ
ಮೊಟ್ಟ ಮೊದಲ ಭಾರತೀಯ ಸಾರಿ ಮೊಟ್ಟ ಮೊದಲ ದಕ್ಷಿಣ ಭಾರತೀಯ ಅಥವಾ ಕನ್ನಡಿಗ ಪಾಕಿಸ್ತಾನದ ಮೇನ್ಲ್ಯಾಂಡ್ ಹೋಗಿದ್ದು ಅಂದರೆ ಇದೇ ಅರ್ಥ.
ಹ್ಞೂ
ಕರಟ್ಪುರ್ ಕಾರಿಡಾರ್ ಯಾರು ಬೇಕೋ ಹೋಗ್ಬೋದು, ಆದರೆ ಮೇನ್ಲ್ಯಾಂಡ್ ಪಾಕಿಸ್ತಾನಕ್ಕೆ ಹೋಗೋದು ಬಹಳ ಕಷ್ಟ.
ಆ್ಯಂಡ್ ಕ್ಷಮೆ ಇರಲಿ, ವಿತ್ ಡ್ಯೂ ರೆಸ್ಪೆಕ್ಟ್, ಹಂಗಾರೆ ಈಗ Dr Bro ಅವರು ಮತ್ತು back back pack with Mahalakshmi ಅವರು ಪಾಕಿಸ್ತಾನಕ್ಕೆ ಹೋಗಿದ್ದೆ ಹೇಳಿದಾರಲ್ಲ, so they are Kharagpur corridors.
ಅದು ಕಾರಿಡಾರ್ ಅಷ್ಟೇ ಅದು. ಅಂದರೆ ಅದು ಸಿಖ್ಖರಿಗೆ ಅಥವಾ ಹಿಂದೂಗಳಿಗೆ ಮಾತ್ರ ಅವಕಾಶ ಇರೋದು. ಅಂದರೆ ನಮ್ಮ ಭಾರತೀಯರಿಗೆ ಅವ್ರು ಮಾತ್ರ ಅಷ್ಟು ಒಳಗೆ ಹೋಗಿ ಒಂದು ದಿವಸ ಒಳಗೆ ವಾಪಸ್ ಬರಬೇಕು. ಬೇರೆ ಆಕ್ಚುಲಿ ಪಾಕಿಸ್ತಾನದ ಜನಗಳು ಕೂಡ ಅಲ್ಲಿ ಬರಂಗಿಲ್ಲ, ವ್ಯಾಪಾರಿಗಳು ಬಿಟ್ಟರು.
ಓಹೋ,
ಆ ರೂಲ್ಸ್ ಇದೆ ಅಲ್ಲಿ ಆ್ಯಕ್ಚುಲಿ. ಬಹಳ
ಅಂದರೆ ಅದು ಯಾರಿಗೆ ಸರ್ ಇದು? ಇಂಡಿಯಾಗೆ ಸರ್ ಇದ್ದ ಖರಗ್ಪುರ್ ಕಾರಿಡಾರು ಪಾಕಿಸ್ತಾನಕ್ಕೆ ಸರ್?
ಪಾಕಿಸ್ತಾನಕ್ಕೆ ಸೇರಿದ್ದು, ಅಡ್ಮಿನಿಸ್ಟ್ರೇಟಿವ್ ಆಪರೇಷನ್ಸ್ ಇರೋದು ಪಾಕಿಸ್ತಾನದ ಕೈಯಲ್ಲಿ. ಬಟ್ ಆ ಲ್ಯಾಂಡ್ ಸಪರೇಟ್ ಕಾರಿಡಾರ್ ತರ ಕ್ರಿಯೇಟ್ ಮಾಡಿದ್ದಾರೆ.
ಅಂದರೆ ಒಂದು ಸೆಪ್ರೇಟ್ ಅದೇ ಬೇರೆ.
ಒಂದು ಚಿಕ್ಕ ಜಾಗ, ಒಂದು ಗುರುದ್ವಾರ ಏನಿದೆ ಅಷ್ಟೊಳಗೆ ಹೋಗಿ ವಾಪಸ್ ಬರ್ಬೇಕಷ್ಟೇ. ನೀವು ಅದು ಬಿಟ್ಟು ಇನ್ನೆಲ್ಲೂ ಸುತ್ತಮುತ್ತ ಎಲ್ಲೂ ಓಡಾಡಕ್ಕಾಗಲ್ಲ, ಏನೂ ಮಾಡೋಕ್ಕಾಗಲ್ಲ.
ಸರ್ ಹಂಗೆ ಒಳಗಡೆ ಹೋಗ್ಬಿಡ್ತೀನಿ ಒಂಚೂರು.
ಇಲ್ಲ ಇಲ್ಲ ಇಲ್ಲ, ಅವಕಾಶನೇ ಇಲ್ವಲ್ಲ. ಪಾಕಿಸ್ತಾನಿಗಳೇ ಆ ಗುರುದ್ವಾರಕ್ಕೆ ಬರಂಗಿಲ್ಲ.
ಹ್ಞೂ ಹ್ಞೂ ಹ್ಞೂ
ಕೇವಲ ಭಾರತೀಯರು ಹಾಗೆ ಸಿಖ್ ಧರ್ಮದ ಕೆಲವು ಜನಗಳು ಬೇರೆ ಬೇರೆ ದೇಶಗಳಿಂದ ಬರ್ತಾರಲ್ಲ, ಅವ್ರಿಗೆ ಅವಕಾಶ ಇದೆ. ಅದು ಬೆಳಗ್ಗೆ ಹೋಗಿ ಸಂಜೆ ಬರಬೇಕು. ಮತ್ತೆ ಎಷ್ಟೋ ಹತ್ತು ಸಾವಿರ ರೂಪಾಯೋ ಎಂಟು ಸಾವಿರ ರೂಪಾಯಿ ಲಿಮಿಟ್ ಇದೆ, ದುಡ್ಡು ಅಷ್ಟೇ ತಗೊಂಡು ಹೋಗ್ಬೇಕು, ರಾತ್ರಿ ಮಲಗಂಗಿಲ್ಲ, ಆ ಥರ ರೆಸ್ಟ್ರಿಕ್ಷನ್ ಇರುವಂತಹ ಜಾಗ ಅದು.
ಹ್ಞೂ ಓಕೆ. ಯಾಕೆ ಜಾಸ್ತಿ ದುಡ್ಡು ತೊಗೊಂಡವ್ರೆ ಬಹುಶಃ ಯಾರೋ ಬ್ರೈಬ್ ಗೀಬ್ ಮಾಡಿ ಒಳಗಡೆ ಹೋಗ್ಬಿಡ್ತಾರೆ ಆ ಥರದ್ದೆಲ್ಲ.
ಅಲ್ಲ, ಇರ್ಬೋದೇನೋ, ನೂರಾರು ಕಾರಣ ಇರುತ್ತೆ. ಅಥವಾ ಪ್ರತಿಯೊಂದು ಹೊಸ ರೂಲ್ ಇಂಪ್ಲಿಮೆಂಟೇಷನ್ ಆಗಬೇಕಾದ್ರೆ ಯಾವುದೋ ಒಂದು ಹಳೆ ರೂಲ್ ಬ್ರೇಕ್ ಆಗಿರುತ್ತೆ, ಆವಾಗಲೇ ಇಂಪ್ರೂವೈಸೇಷನ್ ಮಾಡಿರ್ತಾರೆ. ಸೊ ಇದಕ್ಕೆ ವೀಸಾ ಬೇಡ. ಆಮೇಲೆ ವೀಸಾ ತಗೊಳ್ಳದೆ ನೀವು ಒಂದು ದೇಶಕ್ಕೆ ಹೋಗಿದ್ದೀರಾ ಅಂದರೆ ಅದು ಅಫಿಷಿಯಲ್ ಆಗಲ್ಲ. ಅಫಿಷಿಯಲಿ ಒಂದು ವೀಸಾ ತೊಗೊಂಡು stamp, entry stamp, exit stamp ತೊಗೊಂಡು ಬಂದಾಗ ಅದು ಅಫಿಷಿಯಲ್ ಆಗುತ್ತೆ. ಅದಾದ್ರೆ ಇನ್ನೊಂದೇನಾಗುತ್ತೆ ಅಂದರೆ, ಇವಾಗ ಸಿಂಗಾ ನೀವು ಕೇಳ್ಬೋದು, ಸಿಂಗಾಪುರ್ ದೇಶದಲ್ಲಿ ನಿಮಗೆ ಎಂಟ್ರಿನೂ ಮಾಡಲ್ಲ, ಎಕ್ಸಿಟು ಮಾಡಲ್ಲ.
ಅಂದರೆ
ನೀವು ವೀಸಾ ತೊಗೊಂಡಿದ್ರೆ ಆಲ್ರೆಡಿ ಅವ್ರ ಹತ್ರ ನಿಮ್ಮ ಡೀಟೇಲ್ಸ್ ಎಲ್ಲ ಇರುತ್ತೆ. ಆ ಒಂದು ಮೂರು ತಿಂಗಳು ವ್ಯಾಲಿಡಿಟಿ ಕೊಟ್ಟಿದ್ರೆ ನೀವು ನಡ್ಕೊಂಡು ಹೋಗ್ತಾ ಇರ್ಬೋದು ಏರ್ಪೋರ್ಟಲ್ಲಿ.
ಹ್ಞೂ
ಅವ್ರು ಹಿಂಗೆ ನೀವು ನಡ್ಕೊಂಡು ಹೋದ್ರೆ ಅವ್ರ ಕೈಯಲ್ಲಿ ಬಂದ್ಬಿಡುತ್ತೆ ನಿಮ್ಮ ಫೋಟೋ, ನಿಮ್ಮ ಲೈಫು, ನಿಮ್ಮ passport.
just get out of it.
ಹೌದು, ಗೇಟ್ ಹತ್ರ ಪಾಸ್ ಆದ್ರೆ ಬಂದ್ಬಿಡುತ್ತೆ. ಹಿಂಗೆ ನೋಡ್ತಾ ಇರ್ತಾರೆ ನಿಂತ್ಕೊಂಡಲ್ಲಿ, ಅವ್ರು ನಿಮ್ಮ ಕಡೆ ತಿರುಗೂ ನೋಡಲ್ಲ, ಹಿಂಗೆ ನೋಡ್ತಾರೆ, ಅಲ್ಲಿ ಕ್ಯಾಮ್ರಾ ನಿಮ್ಮ ಫೇಸ್ನ ಡಿಟೆಕ್ಟ್ ಮಾಡುತ್ತೆ, ಇಂಥವ್ನು ಪಾಸ್ ಆಗ್ತಾ ಇದ್ದಾನೆ, ಎಂಟ್ರಿ ಆಯಿತು ಅಂತ ಇಲ್ಲೇ ಆಗ್ಬಿಡುತ್ತೆ. ನಿಮ್ಮ ಪಾಸ್ಪೋರ್ಟ್ಗಾಗಲಿ ಏನೂ ಹಾಕಲ್ಲ ಸ್ಟ್ಯಾಂಪ್ಸ್. ಪ್ರಾಬ್ಲಿ ಒಂದು ಎಪ್ಪತ್ತು ವರ್ಷ ಐವತ್ತು ವರ್ಷ ಮುಂದೆ ಇದ್ದಾರೆ.
ನಮ್ಮ ಸೌತ್ ಇಂಡಿಯಾದಲ್ಲಿ ಯಾವ ಯೂಟ್ಯೂಬರ್ ಹೋಗಿಲ್ಲ ಮೇನ್ಲ್ಯಾಂಡ್ ಪಾಕಿಸ್ತಾನ?
ಇಲ್ಲ, ಹೋಗಿಲ್ಲ. ಒಬ್ರು ಇನ್ನೊಬ್ರು ಡೌಟ್ ಇದೆ, ರವಿ you Telugu YouTuber ಅಂತ ಒಬ್ರು ಹೋಗಿದ್ದಾರೆ ಅಂತ. ಅವ್ರ ಕತೆ ಏನಂದ್ರೆ, ಅವರು ಭಾರತೀಯ ಪ್ರಜೆ ಅಲ್ಲ, ಅವ್ರ ಕೈಯಲ್ಲಿರೋದು ಅಮೆರಿಕ ಪಾಸ್ಪೋರ್ಟ್.
ಓಕೆ,
ನಿಮ್ಮ ಕೈಯಲ್ಲಿ ಅಮೆರಿಕನ್ ಪಾಸ್ಪೋರ್ಟ್, ಈಗ ನೀವು ಫಾರಿನಲ್ಲಿ ತುಂಬ ಜನ ಇಂಡಿಯನ್ಸ್ ಇದ್ದಾರೆ, ಈಗ ತುಂಬ ವರ್ಷಗಳಿಂದ ಇರೋರು, ಅಲ್ಲೇ ಹುಟ್ಟಿರೋರು ಇಂಡಿಯನ್ಸ್ ಕೂಡ ಇದ್ದಾರೆ, ಅವರೆಲ್ಲ ಅಮೆರಿಕನ್ ಸಿಟಿಸನ್ಸ್. ಅಮೆರಿಕನ್ ಸಿಟಿಸನ್ಸ್ ಆರಾಮಾಗಿ ಪಾಕಿಸ್ತಾನ್ಗೆ ಯಾವಾಗ ಬೇಕು ಹೋಗ್ಬೋದು, ಎಷ್ಟು ದಿವಸ ಬೇಕಾದ್ರೂ ಇರ್ಬೋದು, ಅವ್ರಿಗೆ ರೆಸ್ಟ್ರಿಕ್ಷನ್ ಇಲ್ಲ. ಆದರೆ ಭಾರತೀಯ ಪಾಸ್ಪೋರ್ಟ್ ಇಟ್ಕೊಂಡು ಪಾಕಿಸ್ತಾನದ ಮೇನ್ಲ್ಯಾಂಡ್ ಹೋಗೋದು ಆಲ್ಮೋಸ್ಟ್ ಇಂಪಾಸಿಬಲ್ ತರ ಇವತ್ತಿನ ಮಟ್ಟಕ್ಕೆ. ಇನ್ನು ಮುಂದಕ್ಕೆ ಸರಿ ಹೋದ್ರೆ ಸರಿ ಹೋಗ್ಬೋದು ಏನೋ ಗೊತ್ತಿಲ್ಲ. ಈ ಒಂದು ಗಾಡಿ ಬಲೂಚಿಸ್ತಾನ್ದು ಪಾಕಿಸ್ತಾನದ ಡಾಬಾಲು ಕರ್ನಾಟಕದ ಬಾವುಟ. ವಾ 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 ವಾ.
ನಿಮ್ಗೆ ಯಾಕೆ ಬಂತು ಈ ಕನಸು?
ಮಿಷನ್ ನೂರ ತೊಂಬತ್ತೇಳು ಗ್ಲೋಬಲ್ ಕನ್ನಡಿಗನ ಇನಿಷಿಯೇಟಿವ್. ಪ್ರಪಂಚದ ನೂರ ತೊಂಬತ್ತೇಳು ದೇಶವನ್ನು ಅಪ್ಪಟ ಕನ್ನಡದಲ್ಲಿ ಕನ್ನಡಿಗರಿಗೆ ತೋರಿಸಿ, ಹಾಗೆ ಕನ್ನಡ ಕಥೆಗಳನ್ನು, ನಮ್ಮ ಸಂಸ್ಕೃತಿಯನ್ನು, ನಮ್ಮ ಆಚಾರ ವಿಚಾರವನ್ನು ಹೊರದೇಶಿಗರಿಗೆ ಪರಿಚಯ ಮಾಡಿಸ್ಕೊಡ್ಬೇಕಾಗಿರೋದು ನಂದೊಂದು ಮಿಷನ್ ತೊಗೊಂಡಿರೋದು ಎರಡೂವರೆ ವರ್ಷದ ಹಿಂದೆ.
ಒಂದು ಲೈನ್ ಗೋಲ್.
ಹೌದು, ಅದೇ ಗೋಲು. ಸೊ ಅದರ ನಿಟ್ಟಿನಲ್ಲಿ ಇದೊಂದು ದೇಶ ಅಷ್ಟೇ. ಆಮೇಲೆ ಇದು ಬೇರೆ ದೇಶ ಅಂತ ಕನ್ಸಿಡರ್ ನಾನು ಮಾಡಲೇ ಇಲ್ಲ ಶುರು ಶುರುಲಿ ಯೋಚನೆ ಮಾಡಬೇಕಾದ್ರೆ. ಯಾಕಂದರೆ ಈ ಅಣ್ಣ ತಮ್ಮ ಜಗಳ ಆಡಿ ಆಸ್ತಿ ಪಾಲು ಮಾಡಿಕೊಂಡು ನಂದು ಇದು ಗುರು ನಿಂದು ಅದು ಗುರು, ನಾನು ಈ ಕಡೆ ಇರ್ತೀನಿ ಆ ಕಡೆ ಇರು ಅಂತ ಹೇಳಿ ಅದಾದ್ಮೇಲೆ ಮತ್ತೆ ಖ್ಯಾತೆ ತೆಗೆಯೋದು, ಇಸ್ಕೊಂಡು ಹೋದ್ಮೇಲೂ ನಂಗೆ ಇದು ಕೊಡು, ನಂಗೆ ಅದು ಬೇಕು ಇದು ಬೇಕು ಅಂತ ಜಗಳ ಆಡೋ ಥರ ಫೀಲಿಂಗ್ ಇರುವಂತಹ ದೇಶ. ಯಾಕಂದರೆ ಸಾವಿರದ ಒಂಬೈನೂರ ನಲವತ್ತೇಳರ ತನಕ ಇನ್ನೂ ಇನ್ನೂರು ವರ್ಷಗಳ ಕಾಲ ಒಂದೇ ಉದ್ದೇಶಕ್ಕೋಸ್ಕರ ನಾವೆಲ್ಲರೂ ಹೋರಾಡಿದ್ದು, ಅದೇನು ಸ್ವಾತಂತ್ರ್ಯ. ಸ್ವಾತಂತ್ರ್ಯ ಸಿಕ್ಕ ಮರುದಿವಸನೇ ಜಗಳ.
ವಾವ್.
ಅಲ್ವಾ? ಸಿ ನೀವೇ ನಾವು ನೀವು ಎಲ್ಲರೂ ಒಂದೊಳ್ಳೆ ಉದ್ದೇಶಕ್ಕೋಸ್ಕರ ಹೋರಾಡ್ತೀವಿ. ಆ ಉದ್ದೇಶ ನಮ್ಮ ಕೈಗೆ ಸಿಕ್ಕ ತಕ್ಷಣನೇ ಅದನ್ನು ಅನುಭವಿಸೋ ಯೋಗ್ಯತೆಯೂ ನಮಗಿಲ್ಲ. ಅದನ್ನು ಅನುಭವಿಸದೆ ಮತ್ತೆ ಜಗಳ ಮಾಡ್ತೀವಿ. ಅಂದರೆ ನಮ್ಮ ಮನಸ್ಥಿತಿ ಬಗ್ಗೆ ನನಗೆ ಒಂದ್ಸಲಿ ಶ ಒಂಥರ ಡೌಟ್ ಬರುತ್ತೆ, ನಾವು ಯಾವ ಥರ ಯೋಚನೆ ಮಾಡ್ತೀವಿ ಅಂತ. ಎಲ್ಲ ಸಿಗುತ್ತೆ, ಆದರೂ ಏನೋ ಸಿಕ್ಕಿಲ್ದರ ಹತ್ರ ಬದುಕು. ಸಿಕ್ಕಿರೋದ್ರೆ ಎಂಜಾಯ್ ಮಾಡಲೂ ಇಲ್ಲ. ದೇಶವಾಗಿ ಒಂದು ದೇಶವಾಗಿ ಹೋರಾಡಿದ್ರು, ಒಂದೇ ಉದ್ದೇಶಕ್ಕೋಸ್ಕರ ಹೋರಾಡಿದ್ರು. ಯಾಕೆ ಈ ಮಾತನ್ನ ನಾನು ಬಹಳ ಹೆಮ್ಮೆಯಿಂದ ಹೇಳ್ಕೋಬೋದು ಅಂದರೆ, ನನ್ನ ತಾತ ಸೀತಾರಾಮಯ್ಯವರು ಅವರು ಕೂಡ ಭಾರತ ದೇಶದ ಸ್ವತಂತ್ರ ಹೋರಾಟದಲ್ಲಿ ಮೂರು ತಿಂಗಳ ಕಾಲ ತುಮಕೂರು ಜೈಲಲ್ಲಿದ್ದರು.
ಓ,
ಇದು ಯಾರಿಗೂ ಜಾಸ್ತಿ ಸಹ ಹೇಳಿಲ್ಲ ನಾನು ಈ ವಿಷಯನ ಆಚೆಯಲ್ಲೂ. ಅವರು ಹೋರಾಡಿ ಎರಡು ಮೂರು ಸಲ ಜೈಲಿಗೆ ಹೋಗಿದ್ದಾರೆ. ನಮ್ಮ ಅಜ್ಜಿಯವ್ರಿಗೆ ಕಡೆಯವರೆಗೂ ಪೆನ್ಷನ್ ಬರ್ತಾಯಿತ್ತು, ಫ್ರೀಡಮ್ ಫೈಟರ್ಸ್ ಪೆನ್ಷನ್. ಅವ್ರಿಗೆ ಸೈಟ್ ಕೂಡ ಬರೋದು, free B D A site first ಅಲಾಟ್ಮೆಂಟಲ್ಲಿ. ಆದರೆ ನಮ್ಮ ಅಜ್ಜಿ ಇಲ್ಲ. ಈಗ ಗೊತ್ತಲ್ಲ ನಿಮಗೆ ಸ್ವತಂತ್ರ ಹೋರಾಟಗಾರರ ಅವ್ರಿಗೆಲ್ಲ ಏನಂದರೆ ಇಡೀ ದೇಶ ನಂದು ಅಂತ, ನಾವೆಲ್ಲರೂ ಒಂದೇ, ನಂದೇನು ಸೈಟು ಮನೆ. ನೀವು ನೋಡಿ ಯಾವುದೇ ಸ್ವತಂತ್ರ ಹೋರಾಟಗಾರರು ನಿಜವಾಗ್ಲೂ ಜನುವನ್ನಾಗಿ ಕೊನೆಯವರೆಗೂ ಇದ್ರಲ್ಲ, ಅವರೆಲ್ಲ ಏನೂ ಇಲ್ಲದೆ ದೇಶಕ್ಕೋಸ್ಕರ ಬದುಕಿದವರು.
ಹ್ಞೂ ಹ್ಞೂ
ಸೊ ಇಷ್ಟೆಲ್ಲ ಆಗಿ ಸಾವಿರದ ಒಂಬೈನೂರ ನಲವತ್ತೇಳರಲ್ಲಿ ಬ್ರಿಟಿಷರು ಇನ್ನೂರು ವರ್ಷದ ದಬ್ಬಾಳಿಕೆ ನಂತರ ಆಚೆ ಹೋದರು. ಬ್ರಿಟಿಷರ್ಸು ಎಷ್ಟು ಅನ್ಯಾಯ ಮಾಡಿದರೆ, ಎಷ್ಟು ಅಟ್ರಾಸಿಟೀಸ್ ಮಾಡಿದರೆ, ಏನೆಲ್ಲ ಕೆಟ್ಟದ್ದು ಮಾಡಿದರೆ ನಮ್ಮ ಭಾರತ ದೇಶಕ್ಕೆ, ಕೊಳ್ಳೆ ಹೊಡೆದು ಸರ್ವನಾಶ ಮಾಡಿದ್ರು. ಆದರೆ ಇವತ್ತು ಬ್ರಿಟಿಷರ್ಸ್ನ ನಾವು ಹೊಗಳ್ತೀವಿ. ಆಮೇ ನನ್ನ ಮಗ ಯು ಕೆಲಿದ್ದಾನೆ, ನನ್ನ ಮಗ ಯು ಕೆಲಿ ಇದ್ದಾನೆ, ಆ ಲಂಡನಲ್ಲಿ ಮಾ ಇದ್ದಾನೆ ಅಂದರೆ ಅದೊಂದು ಲೆವೆಲ್ ಥರ.
ಲಂಡನ್ನಲ್ಲಿದ್ದಾನೆ.
ನಮ್ಮನ್ನು ದೌರ್ಜನ್ಯ ಮಾಡಿದ ಜನ ಅವರು, ಅತ್ಯಂತ ಹೆಚ್ಚು ದೌರ್ಜನ್ಯ. ಆದರೆ ಅದೇ ನಮ್ಮ ಪಕ್ಕದಲ್ಲಿರೋ ಪಾಕಿಸ್ತಾನ ನಮ್ಮಿಬ್ರ ಮಧ್ಯೆ ಹಚ್ಚಿಟ್ಟು ಆ ಕಡೆ ಹೋಗಿ ಇವತ್ತು ನಾವಿಬ್ಬರೇ ಹೊಡೆದಾಡ್ಕೊಳಂಗ್ ಮಾಡಿದ್ರು ಹೊರತು ಅವ್ರ ಮೇಲೆ ಗಮನ ಬರಂಗ್ ಮಾಡಲಿಲ್ಲ ಅವರು. ಬಹಳ ಬುದ್ಧಿವಂತರು. ನೀವು ವೆಸ್ಟರ್ನ್ ಫಿಲಾಸಫಿಗಳನ್ನ ಅರ್ಥ ಮಾಡ್ಕೊಳ್ತಾ ಹೋದ್ರೆ ಹೇಗೆ ಅವರು ವಿಷದ ಬೀಜವನ್ನ ಬಿತ್ತಿ ಹುಷಾರಾಗಿ ತಾವು ಎಕ್ಸಿಟ್ ಆಗ್ಬಿಡ್ತಾರೆ, ತಮಗೊಂಚೂರು ಮೂತಿಗೇನೋ ಮೆಚ್ಕೊಳ್ಳಲ್ಲ, ಆದ್ರೆ ಅಲ್ಲಲ್ಲೇ ಜಗಳ ಕ್ರಿಯೇಟ್ ಮಾಡ್ಬಿಡ್ತಾರೆ. ಸೊ that ಅವ್ರ ಬಗ್ಗೆ ಗಮನ ಯಾರು ಕೊಡಲ್ವಲ್ಲ. ಅವರು ಕೊಳ್ಳೆ ಹೊಡೆದಿರೋ ಮುಂದೆ, ಅವರು ಮಾಡಿರೋ ಮೋಸ ಅತ್ಯಾಚಾರಗಳ ಮುಂದೆ ನಮ್ಮ ನಡುವೆ, ನಮ್ಮ ಮತ್ತು ಪಾಕಿಸ್ತಾನ ನಡುವೆ ಅಂಥದ್ದೇನು ಇಲ್ಲವೇ ಇಲ್ಲ. ಹಂಗೆ ನೋಡೋದಾದ್ರೆ ಕೇವಲ ಎಪ್ಪತ್ತೇಳು ವರ್ಷ ಆಗಿದೆ ನಾವು ಸ್ವಾತಂತ್ರ್ಯ ತಗೊಂಡಂದ್ರೆ, ನಾವು ಸ್ವತಂತ್ರ ದೇಶವಾಗಿ ಬಹಳ ಕಮ್ಮಿ ವರ್ಷಗಳು. ಆದರೆ ಇನ್ನೂರು ವರ್ಷ ಎಲ್ಲಿ, ಎಪ್ಪತ್ನಾಲ್ಕು ವರ್ಷ ಎಲ್ಲಿ? ಅವ್ರು ಮೋಸ ಮಾಡಿದ್ ನಮ್ಗೆ ಇನ್ನೂರು ವರ್ಷ. ನಮಗೆ ಸ್ವತಂತ್ರ ಸಿಕ್ಕಿ ನಾವು ಜಗಳ ಆಡ್ಕೊಂಡು ಪಾರ್ಟಿಷನ್ ಆಗಿರೋದು ಎಪ್ಪತ್ತ ಆರು ವರ್ಷ, ಎಪ್ಪತ್ತೇಳು ವರ್ಷ. ಯಾವುದು ಹೆಚ್ಚು? ನಾವು ಜಾಸ್ತಿ ಅವ್ರನ್ನ ಹೇಟ್ ಮಾಡಬೇಕು, ಆದರೆ ನಾವು ಹೇಟ್ ಮಾಡ್ತಾ ಇರೋದು ಯಾರು? ಒಬ್ರನ್ನೊಬ್ರು. ಹಾಗಂತ ಇವ್ರು ಮಾಡಿರೋದು ಯಾವುದು ಕೃತ್ಯಗಳು ಒಳ್ಳೆ ಕೃತ್ಯ ಅಂತ ನಾನು ಸಪೋರ್ಟ್ ಮಾಡ್ತಾ ಇಲ್ಲ, ಮಾಡಿರೋ ಎಲ್ಲ ಕಚಡ ಕೆಲಸಗಳೇ. ಬಟ್ ಸ್ಟೇಟ್ ಆ್ಯಂಡ್ ಸೊಸೈಟಿ ಅಂತ ಎರಡು ವರ್ಡ್ ಇದೆ. ಸ್ಟೇಟ್ ಅಂದರೆ ಸರ್ಕಾರ, ಸೊಸೈಟಿ ಅಂದರೆ ಸರ್ವೇ ಸಾಮಾನ್ಯ. ನಾವು ಯೋಚನೆ ಮಾಡಬೇಕಾಗಿರೋದು ಸರ್ವೇ ಸಾಮಾನ್ಯ ನಮ್ಮ ಬಗ್ಗೆ. ನಾನು ಸ್ಟೇಟ್ ನಾನಲ್ಲ, ಪೊಲಿಟಿಷಿಯನ್ ನಾನಲ್ಲ, ನಾನೊಬ್ಬ ಸೊಸೈಟಿ, ನಾನೊಬ್ಬ ಸಮಾಜದ ಒಬ್ಬ ವ್ಯಕ್ತಿ. ಸಮಾಜದ ವ್ಯಕ್ತಿಯಾಗಿ ಅಲ್ಲಿನ ಸಮಾಜ, ಅಲ್ಲಿನ ದೃಷ್ಟಿಕೋನನ ಅರ್ಥ ಮಾಡ್ಕೊಳ್ಳೋಕೆ ಹೋಗಿದ್ದು.
ಪಾಕಿಸ್ತಾನಲ್ಲಿ ಈರುಳ್ಳಿ ಮಾರ್ತಾರ ಈ ನಿಮ್ಮ ಗ್ಲೋಬಲ್ ಕನ್ನಡಿಗ. ಇದು ರೀ ಮಜಾ ಮಾಡ್ತಾ ಇರೋದು ಅಂದ್ರೆ.
ಪ್ಲಾನು ಸುಮಾರು ದಿವಸದಿಂದ ನಡೀತಾ ಇತ್ತು, ಒಂದು ಮೂರ್ನಾಲ್ಕು ತಿಂಗಳಿಂದ. ಬಟ್ ಸಾಧ್ಯತೆ ಬಹಳ ಕಮ್ಮಿ ಇತ್ತು. ವೀಸಾ ಪ್ರೋಸೆಸ್ ತುಂಬ ಕಷ್ಟ ಇದೆ. ಅದು ಪಿಲಿಗ್ರಿಮೇಜ್ ವೀಸಾ ಅಂತ ಒಂದು ಸಪ್ರೇಟ್ ವೀಸಾ ಇದೆ. ಅದು ಯಾಕೆ ಹೋಗಿದ್ದು ಅಂದರೆ ತೀರ್ಥಯಾತ್ರೆಗೋಸ್ಕರ ಮಾಡಿದ್ದು ಅಂತ.
ಪಿಲ್ಗ್ರಿಮೇಜ್ ಅಂದರೆ ಈ ತೀರ್ಥಯಾತ್ರೆ,
ಈ ವಯಸ್ಸಲ್ಲಿ ಗ್ಲೋಬಲ್ ಕನ್ನಡಿಗನಿಗೆ ಯಾವ ತೀರ್ಥಯಾತ್ರೆ, ನಮ್ಮ ದೇಶದಲ್ಲಿರೋ ಕಾಶಿ ವಿಶ್ವನಾಥಂಗೆ ಹೋಗಲಿಲ್ಲ ನಾನು ಇನ್ನೂ ಅಂತ. ಇನ್ನು ಅಂದರೆ ಹೇಳ್ತಾರಲ್ಲ ಎಲ್ಲರೂ ಮುಗಿಸ್ಕೊಂಡು ಲಾಸ್ಟ್ ಕಾಶಿಗೆ ಹೋಗ್ಬೇಕು ಅಂತ, ವಯಸ್ಸಾಗಬೇಕು ಅದಕ್ಕೆ ಅನ್ನೋ ಥರ ಅದು. ಬಟ್ ಪಿಲಿಗ್ರಮೇಜ್ ವೀಸಾ ಇಲ್ಲದ್ರೆ ಸಾಧ್ಯತೆಯೇ ಇರಲಿಲ್ಲ ಅಲ್ಲಿ ಹೋಗೋದಕ್ಕೆ. ಸೊ ಆ ಮೂಲಕ ಏನಾಯ್ತು ಅಂದರೆ, ಕಟಾಸ್ ರಾಜ್ ಅಂತ ಒಂದು ಹಿಂದೂ ದೇವಸ್ಥಾನಗಳ ಸಮೂಹ ಇದೆ ಪಾಕಿಸ್ತಾನದ ಇಸ್ಲಾಮಾಬಾದಿಂದ ಲಾಹೋರ್ ಮತ್ತು ಪಾಕಿಸ್ತಾನದ ನಡುವೆ.
ಕಟಾಸರಾಜ್.
ಕಟಾಸ್ ರಾಜಲ್ಲಿ ಪ್ರತಿ ವರ್ಷ ಮಹಾಶಿವರಾತ್ರಿ ಬಹಳ ವಿಜೃಂಭಣೆಯಿಂದ ಮಾಡ್ತಾರೆ.
ಹ್ಞೂ
ಅಲ್ಲಿ ದೊಡ್ಡ ದೊಡ್ಡ ಪೋಸ್ಟರ್ಸು, ಬೋರ್ಡು ಪ್ರತಿಯೊಂದು ಇರುತ್ತೆ. ಮತ್ತು ಎಲ್ಲ ಹಿಂದೂಗಳು ಬಂದು ಪೂಜೆ ಕೂಡ ಸಲ್ಲಿಸ್ತಾರೆ. ಯಾಕೆ ಅಂದರೆ ಎರಡು ಬಹಳ ಮುಖ್ಯವಾದ ಅಂಶ ಈ ಒಂದು ಜಾಗದಲ್ಲಿದೆ, ಹಿಸ್ಟಾರಿಕಲ್ ಸಿಗ್ನಿಫಿಕೆನ್ಸ್.
ಹ್ಞೂ
ಒಂದು, ಭಗವಾನ್ ಶ್ರೀಕೃಷ್ಣ ಪ್ರತಿಷ್ಠಾಪನೆ ಮಾಡಿರುವಂತಹ ಶಿವಲಿಂಗ ಇದೆ.
ಹ್ಞೂ
ಇದು ವಿಶ್ವದ ಮೊಟ್ಟ ಮೊದಲ ಶಿವಲಿಂಗಗಳಲ್ಲಿ ಒಂದು ಅಂತ ಕೂಡ ಹೇಳಲ್ಪಡುತ್ತೆ.
ಹ್ಞೂ
ಈ ಶಿವಲಿಂಗಕ್ಕೆ ಪೂಜೆ ಮಾಡೋದಕ್ಕೋಸ್ಕರ ನಾವು ಹೋಗಿದ್ದು.
ಕಟಾಸರಾಜ್.
ಆವತ್ತಿನ ದಿವಸ ನಾನು ಕರ್ನಾಟಕದ ಸಿಲ್ಕ್ ಪಂಚೆ ಶರ್ಟ್ ಹಾಕೊಂಡು ಇಸ್ಲಾಮಾಬಾದಿಂದ ರೆಡಿ ಆಗ್ಬಿಟ್ಟು ಕರ್ನಾಟಕದ ಹೆಮ್ಮೆಯ ಶಾಲು ಮತ್ತು ನಮ್ಮ ನಕ್ಷೆಯನ್ನು ಹಾಕೊಂಡು ಕಟಾಸ್ ರಾಜ್ ಹೋಗಿ ಅಲ್ಲಿಯ ಶಿವಲಿಂಗಕ್ಕೆ ಪೂಜೆ ಒಬ್ಬನೇ ಮಾಡಿದೆ.
ಮುಲ್ತಾನಲ್ಲಿ ಕೂಡ ಸಾಕಷ್ಟು ಕ್ರಿಕೆಟ್ ಮ್ಯಾಚ್ಗಳು ನಮ್ ನಡೆದಿದೆ. ಇಲ್ಲಿಯ ಲೋಕಲ್ ಲೈಫ್ ಹೆಂಗಿರುತ್ತೆ ನೋಡೋಣ ಬನ್ನಿ.
ಎಷ್ಟು ಖುಷಿ ಆಯಿತು ಅಂದರೆ, ಸಿ ಸಾಕಷ್ಟು ಬಾರಿ ನೀವು ಯೋಚನೆ ಮಾಡಿ, ದೇವಸ್ಥಾನಗಳಿಗೆ ನನಗೆ ಹೋಗೋಕೆ ಇಷ್ಟ ಇಲ್ವಾ ಅಂತ ನನಗೆ ಅನಿಸ್ತಾ ಇತ್ತು, ಒಂದು ಕ್ವಶನ್ ಇತ್ತು. ಆ್ಯಕ್ಚುಲಿ ನಂಗೆ ದೇವಸ್ಥಾನಗಳಿಗೆ ಹೋಗೋಕೆ ಇಷ್ಟ ಇದೆ, ಆದರೆ ಈಗ ಸುಮಾರು ಸಲ ಏನಾಗುತ್ತೆ ಗೊತ್ತಾ, ನಿಮಗೆ ಎಷ್ಟೊಂದು ಕೆಲಸಗಳು ಇಷ್ಟ ಇರುತ್ತೆ, ಆದರೆ ಹೋಗ್ತಾ ಹೋಗ್ತಾ ಯಾಕೆ ಅದನ್ನು ನೀವು ಇಷ್ಟಪಡಲ್ಲ ಅಂದರೆ, ನಿಮ್ಮ ಮತ್ತೆ ಆ ಒಂದು ಪಾಯಿಂಟ್ ಮಧ್ಯೆ ಇರುವಂತಹ ಮಧ್ಯವರ್ತಿಗಳು. ಈಗ ಒಂದು ಮಾರ್ಕೆಟ್, ಒಬ್ಬ ರೈತ, ಒಬ್ಬ ನಾನು ತಗೊಳ್ಳೋನು, ಇದ್ರ ಮಧ್ಯೆ ಇರೋರು ಯಾರು? ಮಧ್ಯವರ್ತಿಗಳು. ಅವರು ಪ್ರೈಸನ್ನು ಹೆಂಗೆ ಬೇಕೋ ಆಟ ಆಡಿಸ್ತಾರೆ, ಅವ್ರಿಗೂ ಯಾಮಾರಿಸ್ತಾರೆ, ನಮಗೂ ಯಾಮಾರಿಸ್ತಾರೆ. ಇಲ್ಲೊಂದು ಫೇರ್ ಪ್ರೈಸ್ ಇರಲ್ಲ. ಈಗ ದೇವರು ದೇವಸ್ಥಾನದ ನಡುವೆನೂ ಕೂಡ ಸಾಕಷ್ಟು ಮ್ಯಾನೇಜ್ಮೆಂಟ್ ರೂಲ್ಸು, ಬೇಡದಿರುವಂಥದ್ದು ವಿಷಯಗಳು ತಂದಾಗ ನಮ್ಗೆ ಕೆಲವು ಸರಿ ನಂಬಿಕೆನೇ ಹೋಗ್ಬಿಡುತ್ತೆ. ಆದರೆ ಡೈರೆಕ್ಟಾಗಿ ನಾನು ಹೋದಾಗ ಫಸ್ಟ್ ಟೈಮ್ ಗೊತ್ತಾಯಿತು ನನಗೆ, ನಿಜವಾಗ್ಲೂ ನಾನು ಕೂಡ ನನಗೆ ಅದು ಫೀಲ್ ಆಯ್ತು ಆ ಜಾಗದಲ್ಲಿ. ಯಾಕಂದರೆ ಅಲ್ಲಿ ಯಾರೂ ನನಗೆ ತೊಂದರೆ ಕೊಡೋರಿಲ್ಲ, ಏಯ್ ಸ್ಪೆಷಲ್ ಟಿಕೆಟ್ ತೊಗೊಂಬ ಅಂತ ಹೇಳಿ ಹೇಳೋರಿರಲಿಲ್ಲ, ಅಥವಾ ಇನ್ನೊಂದೇನೋ ಮಾಡು ಮತ್ತೊಂದೇನೋ ಮಾಡು, ಅಲ್ಲಿ ನಿಂತ್ಕೋ ಇಲ್ಲಿ ನಿಂತ್ಕೋ, ಅಥವಾ ಒಂದು ಒಂದು ಸಿಸ್ಟಮಲ್ಲಿ ಬಾ. ಹಾಂ, ನಾನಾಗೆ ಹೋದೆ, ಸಂಪೂರ್ಣವಾಗಿ ಆ ಜಾಗದಲ್ಲಿದ್ದೆ, ಆ ಕ್ಷಣದಲ್ಲಿದ್ದೆ. ಎಲ್ಲ ಕಡೆ ಸಾಧ್ಯ ಇಲ್ಲ ಅಫ್ಕೋರ್ಸ್. ಈಗ ಜನರಿದ್ದರೆ ಇವಾಗ ನಮ್ಮ ದೇಶದಲ್ಲಿ ದೇವಸ್ಥಾನಗಳೆಲ್ಲ ಹಂಗೆ ಮಾಡೋಕ್ಕಾಗಲ್ಲ, ಎಲ್ಲರಿಗೂ ಬಿಟ್ಬಿಟ್ರೆ ಎಲ್ಲರೂ ಒಳಗೆ ನುಗ್ಬಿಡ್ತೀವಿ. ಎಲ್ಲದಕ್ಕೂ ಒಂದು ಸಿಸ್ಟಮ್ ಬೇಕು. ಬಟ್ ಎಲ್ಲೋ ಒಂದು ಕಡೆ ಆ ಜಾಗ, ಆ ಸ್ಪೇಸ್ ಸಿಕ್ಕಿದಾಗ ನನಗೆ ಒಂದು ಪರಿಪೂರ್ಣತೆಯ ಫೀಲಿಂಗ್ ಬಂತು. ಭಗವಾನ್ ಶ್ರೀಕೃಷ್ಣ ಪ್ರತಿಷ್ಠಾಪನೆ ಮಾಡಿರುವಂತಹ ಶಿವಲಿಂಗಕ್ಕೆ ನಮ್ಮ ಕರ್ನಾಟಕದ ಉಡುಪು ಹಾಕೊಂಡು ಅಲ್ಲಿ ಶಿವಲಿಂಗದ ಪೂಜೆ ಮಾಡಿ, ಏನು ಆ ಜಾಗದ ಮಹತ್ವ ಅಂದರೆ, ಶಿವ ಇದಾರಲ್ಲ, ಅವರು ತುಂಬ ದುಃಖದಲ್ಲಿರ್ತಾರೆ. ಯಾಕೆಂದ್ರೆ ಸತಿಯನ್ನ ಕಳ್ಕೊಂಡಿರ್ತಾರೆ. ಸತಿಯನ್ನು ಕಳ್ಕೊಂಡಂತಹ ಕ್ಷಣದಲ್ಲಿ ಅವ್ರಿಗೆ ದುಃಖ ತಡ್ಕೊಳಕ್ಕಾಗಲ್ಲ, ಅವ್ರ ಕಂಟ್ರೋಲಲ್ಲೇ ಇರಲ್ಲ ತನ್ನ ಪತ್ನಿಯನ್ನ ಕಳ್ಕೊಂಡ್ಮೇಲೆ. ಆಗ ಅವ್ರ ಕಣ್ಣಿಂದ ಎರಡು ಹನಿ ಬೀಳುತ್ತೆ. ಅಲ್ಲಿಂದ ಮೇಲಿಂದ ಬಿದ್ದಂತಹ ಎರಡು ಹನಿ, ಒಂದು ಹನಿ ಇಲ್ಲಿ ಒಂದು ಕೆಟಾಕ್ಷ ಅಂತ ಒಂದು ಕೊಳ ಇದೆ ಕಟಾಸ್ರಾಜಲ್ಲಿ, ಅದಕ್ಕೆ ಅದಕ್ಕೆ ಕಟಾಸ್ರಾಜ್ ಅಂತ ಹೆಸರು ಬಂದಿರೋದು. ಅಲ್ಲಿ ಕೊಳ, ಅವರ ಕಣ್ಣೀರಿಂದ ಫಾರ್ಮ್ ಆದಂತಹ ಕೊಳ. ಇನ್ನೊಂದು ನಮ್ಮ ಈಗಿನ ಭಾರತದಲ್ಲಿರೋ ಅಜ್ಮೇರ್ ಪುಷ್ಕರಲ್ಲಿ ಒಂದು ಹನಿ ಬಿದ್ದು ಅಲ್ಲೊಂದು ಕೊಳ ಇದೆ. ಸೊ ಎರಡು ಕಣ್ಣೀರಿನ ಹನಿ ಎರಡು ಕಡೆ ಕೊಳಗಳಾಗಿ ಇವತ್ತು ಅದನ್ನ ಆ ಜಾಗನ ಬಹಳ ಪವಿತ್ರವಾದ ಸ್ಥಳ, ಪುಣ್ಯವಾದ ಸ್ಥಳ ಅಂತ ಪೂಜೆ ಮಾಡ್ತಾರೆ. ಪಾಕಿಸ್ತಾನದ ಹಿಂದೂಗಳು ಕೂಡ ಅಲ್ಲಿ ಹೋಗಿ ಪ್ರತಿ ಶಿವರಾತ್ರಿಯಂದು ಪೂಜೆ ಮಾಡ್ತಾರೆ. ಇದು ವಿಶೇಷ. ಸೊ ಇದು ಒಂದು ಮುಖ್ಯವಾದ ಕಾರಣ ಕಟಾಸ್ರಾಜ್.
ಕಟಾಸರಾಜ್.
ನನ್ನ ಪಾಕಿಸ್ತಾನದ ಈ ಒಂದು ಟ್ರಿಪ್ ಸಾಧ್ಯವಾಗಿದ್ದು ಕಟಾಸ್ರಾಜಿಂದ.
ಓಕೆ, ಒಂಥರ ದೇವರ ಆಶೀರ್ವಾದ ಅಂತ ಹೇಳ್ಬೋದು.
ಹೌದು ಹೌದು ಹೌದು, ಬಹಳ ವಿಶೇಷ.
ಎಲ್ಲಿದೆ ಎಕ್ಸಾಕ್ಟ್ಲಿ ಅದು? ಯಾವ
ಲಾಹೋರ್ ಮತ್ತು ಇಸ್ಲಾಮಾಬಾದ್ ಮಧ್ಯೆ ಇದೆ. ಒಂದು ಹಳ್ಳಿ ಮೂಲಕ ಹೋಗಬೇಕು. ಬಹಳ ಯುನೀಕ್ ಜರ್ನಿ ಅದು. ಹೋಗಿದ್ದು, ಅಲ್ಲಿ ಪೂಜೆ ಮಾಡಿದ್ದು, ಆಮೇಲೆ ಪೂಜೆ ಮಾಡೋ ದೇವಸ್ಥಾನಕ್ಕೆ ಎಂಟ್ರಿ ಅಂದರೆ ನಮ್ಗೆ ಫುಲ್ ಸೆಕ್ಯೂರಿಟಿ ಸುತ್ತಮುತ್ತ. ಆ ಇಡೀ ದೇವಸ್ಥಾನಕ್ಕೇ full twenty four seven security.
ಪಾಕಿಸ್ತಾನದವರು
ಯಾಕೆಂದರೆ ಕಟಾಸ್ರಾಜ್ ನಮ್ಮ ಪಾರ್ಟಿಷನ್ ಆದ ನಂತರ ಸಂಪೂರ್ಣವಾಗಿ ಸರ್ವನಾಶ ಆಗೋಗಿತ್ತು. ಕಟಾಸ್ರಾಜಲ್ಲಿ ಶ್ರೀರಾಮನ ದೇವಸ್ಥಾನ ಇದೆ, ಭಗವಾನ್ ನಮ್ಮ ಹನುಮಂತನ ದೇವಸ್ಥಾನ ಇದೆ, ಶಿವನ ದೇವಸ್ಥಾನ ಇದೆ, ಮತ್ತೆ ಕಟಾಕ್ಷ ಕಣ್ಣೀರಿನ ಕೊಳ ಕೂಡ ಇದೆ. ಅಂದರೆ ಸಮೂಹ, ಅದು ಒಂದು ದೇವಸ್ಥಾನದ ಸಮೂಹ. ಇದನ್ನು ಸಂಪೂರ್ಣವಾಗಿ ಡೆಸ್ಟ್ರಾಯ್ ಮಾಡಿಬಿಟ್ಟಿದ್ರು ಪಾರ್ಟಿಷನ್ ಆದಮೇಲೆ. ಅದು ಯಾವ ಥರ ಅಂದರೆ ಈ ಚಪ್ರಿಗಳ ಅಡ್ಡಾಗೋಗಿತ್ತು, ಅಲ್ಲಿ ಎಲ್ಲ ಬೇಡದಿರುವಂತಹ ಕೃತ್ಯಗಳು ನಡೆಯುವಂತಹ ಜಾಗ ಆಗೋಗಿತ್ತು. ಆಮೇಲೆ ಸಾಕಷ್ಟು ಮೂರ್ತಿಗಳನ್ನೆಲ್ಲ ಕೆಡವಿ ಹಾಳು ಮಾಡಿಬಿಟ್ಟಿದ್ರು. ಶಿವಲಿಂಗ ಬಿಟ್ಟು ಇನ್ನೆಲ್ಲ ಹಾಳು ಮಾಡಿಬಿಟ್ಟಿದ್ರು. ಅದಾದ್ಮೇಲೆ ಏನಾಯ್ತು ಅಂದರೆ ಲಾಲ್ ಕೃಷ್ಣ ಅದ್ವಾನಿಯವರು ಕೂಡ ಹೋಗಿದ್ರು ಅಲ್ಲಿಗೆ, ನಮ್ಮ ಆಗಿನ ಉಪಪ್ರಧಾನಿ. ಅವರು ಬಹಳ ಬೇಸರವನ್ನು ವ್ಯಕ್ತಪಡಿಸ್ತಾರೆ. ಬೇಸರವನ್ನು ವ್ಯಕ್ತಪಡಿಸಿದ ನಂತರ ಅಲ್ಲಿ ಹಿಂದೂಗಳು ಕೂಡ ಕೇಸ್ ಮಾಡ್ತಾರೆ. ಅದಾದಮೇಲೆ ಅದನ್ನು ಸರಿ ಮಾಡಬೇಕು ಅಂತ ಮತ್ತೆ ರೀಕನ್ಸ್ಟ್ರಕ್ಷನ್ ಶುರು ಮಾಡ್ತಾರೆ. ಭಾರತ, ನೇಪಾಳ, ಶ್ರೀಲಂಕಾದಿಂದ ಹಿಂದೂಗಳ ಪೂಜಾರಿಗಳನ್ನ ಕರೆದು ಹೇಗೆ ಈ ಮೂರ್ತಿಗಳನ್ನ ಮತ್ತೆ ಮರುಸ್ಥಾಪನೆ ಮಾಡಬೇಕು ಅಂತ ಡಿಸ್ಕಷನ್ ಆಗುತ್ತೆ. ಇನ್ನೊಂದು ಚಾಲೆಂಜ್ ಇರುತ್ತೆ, ಆ ಕೊಳ ಏನಿದೆ ಅಲ್ವಾ, ಆ ಕೊಳ ಖಾಲಿ ಹೋಗಿರುತ್ತೆ ನೀರು ನೀರು ಯಾಕೆಂದರೆ ಸುತ್ತಮುತ್ತ ಸಿಮೆಂಟ್ ಫ್ಯಾಕ್ಟ್ರಿಗಳ ಹಾವಳಿ, ಸಿಮೆಂಟ್ ಫ್ಯಾಕ್ಟ್ರಿಗೆ ನೀರು ಬಹಳ ಮುಖ್ಯ.
ನೀರು ಬರ್ತಾಯಿದ್ರು.
ಸೊ ಅವರು ಅಂಡರ್ಗ್ರೌಂಡ್ ಎಲ್ಲ ಕಡೆ ಬೋರ್ವೆಲ್ ಹಾಕಿ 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 ನೀರು ಹೀರ್ಬಿಟ್ಟಿರ್ತಾರೆ. ಸೊ ಇಲ್ಲಿ ನೀರೇ ಬರ್ತಾರಲ್ಲ. ಆಗ ಪಾಕಿಸ್ತಾನದ ಸುಪ್ರೀಂ ಕೋರ್ಟು ಆ ಸಿಮೆಂಟ್ ಫ್ಯಾಕ್ಟ್ರಿಗಳಿಗೆ ನೀವು ಇವಾಗಲೇ ಫೈನ್ ಕಟ್ಟಿ, ನಮ್ಮ ಫೈನ್ ಕಟ್ಸ್ಕೋತಾರೆ, ಹತ್ತು ಕೋಟಿ ರೂಪಾಯಿನ ಫೈನ್ ಕಟ್ಸ್ಕೋತಾರೆ. ಅಂದರೆ ಭಾರತ ದೇಶದ ತ್ರೀ ಪಾಯಿಂಟ್ ಫೈವ್ ಕ್ರೋರ್ಸ್. ಯಾಕಂದರೆ ಪಾಕಿಸ್ತಾನದ ಒಂದು is equal to Bharat ದೇಶದ ಮೂರು.
ಓ,
ಹಾಂ, ಅಂದರೆ ಸಾರಿ, ನಮ್ಮದು ಮೂರು ಅಂದರೆ ಅವ್ರದ್ದು ಒಂದು, ಅಲ್ಲಲ್ಲ ನಮ್ಮದು ಒಂದು ಅಂದರೆ ಅವ್ರದ್ದು ಮೂರು.
ನಮ್ ನಾವು ನಾವು ಒಂದು ರೂಪಾಯಿ ಕೊಟ್ಟರೆ ಅವರು ಮೂರು ರೂಪಾಯಿ ಕೊಡ್ತಾರೆ, ನಾವು ನೂರು ರೂಪಾಯಿ ಕೊಟ್ಟರೆ ಅವ್ರು ಮುನ್ನೂರು ರೂಪಾಯಿ ಕೊಡ್ತಾರೆ.
ಒಂದು ಒಂದು ರೂಪಾಯಿ. ಸೊ ನಮ್ಮ ನೂರು ರೂಪಾಯಿಗೆ ಅಲ್ಲಿ ಮುನ್ನೂರು ರೂಪಾಯಿ ಬೆಲೆ.
ಹೌದು,
ಸೊ ನಾವು ನಾವೊಂಥರ we feel like dollars.
But ಹಂಗೆ ಅನ್ಕೊಳಕ್ಕಾಗಲ್ಲ. ಯಾಕಂದ್ರೆ ಒಂದು ಲೀಟ್ರ್ ಹಾಲು ಅರವತ್ತೈದು ರೂಪಾಯಿ ಪಾಕಿಸ್ತಾನದಲ್ಲಿ, ಭಾರತ ದೇಶದ ಕರೆನ್ಸಿಯಲ್ಲಿ.
ಹಾಂ
ಅಂದರೆ ಸರಿಸುಮಾರು ಅವರ ರೇಟಲ್ಲಿ ಒಂದು ಇನ್ನೂರೈವತ್ತು ರೂಪಾಯಿ ಅಷ್ಟೇ ಬಂತಲ್ಲ.
ಹ್ಞೂ
ನಮ್ಮಲ್ಲೂ ಅರವತ್ತು ಅರವತ್ತೈದು ರೂಪಾಯಿ ಲೀಟ್ರು ಅಷ್ಟೇ ಬರುತ್ತೆ ಆಲ್ಮೋಸ್ಟ್.
ಹ್ಞೂ
ಖರ್ಚು ವೆಚ್ಚ ಎಲ್ಲ ಹೆಚ್ಚು ವ್ಯತ್ಯಾಸ ಏನು ಗೊತ್ತಾಗಲ್ಲ ನಿಮಗೆ.
ಖರ್ಚು ವೆಚ್ಚ. ಅವ್ರು ಪಾಕಿಸ್ತಾನ ಪಾಕಿಸ್ತಾನಿ ರೂಪಾಯಿ.
ಇಲ್ಲ, ಪಾಕಿಸ್ತಾನಿ ರುಪಿ ರುಪಿ ಅಂತ ಕರೀತಾರೆ ಅವರನ್ನ. ಅದರಲ್ಲಿ ಪಾಕಿಸ್ತಾನದ ಪಿತಾಮಹದ ಮೊಹಮ್ಮದ್ ಅಲಿ ಜಿನ್ನಾ ಯಾರು ಹೋರಾಡಿ ಇಸ್ಲಾಂ ಧರ್ಮದ ಹೆಸರಿನಿಂದ ಒಂದು ದೇಶವನ್ನ ಶುರು ಮಾಡ್ತಾರೆ. ಅಂದರೆ ಮತದ ಹೆಸರಿನಿಂದ ಶುರು ಮಾಡಿದಂಥ ಏಕೈಕ ದೇಶ ಅದು ಪಾಕಿಸ್ತಾನ.
ಹಾಂ,
ಪಾಕಿಸ್ತಾನ ಅಂದರೆ ಏನು ಅಂತ ಅನ್ಕೊಂಡಿದ್ದೀರಾ ಎಲ್ಲರೂ?
ಏನದು?
ಈಗ ಪಾಕ್ಸ್ ಆ್ಯಕ್ಚುಲಿ ಅದು ಪಾಕಿಸ್ತಾನ ಅಲ್ಲ, ಅದು Pakistan. P A K S T A N.
Not P A K I,
I I add ಮಾಡಿರೋದು ಆಮೇಲೆ ಕರೆಕ್ಟಾಗಿ ಸೌಂಡಿಂಗ್ ಬರಲಿ ಅಂತ ಪಾಕಿಸ್ತಾನ್ ಅಂತ.
ಪಾಕಿಸ್ತಾನ ಅದು.
ಪಾಕಿಸ್ತಾನ ಅಂದರೆ ಪಾಕಿಸ್ತಾನ್ ಅಂದರೆ ಪಿ ಅಂದರೆ ಪಂಜಾಬ್, ಅವರ ಪ್ರಾಂತ್ಯಗಳನ್ನ ಹೆಸರಿಟ್ಟಿರೋದ್ರಲ್ಲಿ.
ಓಹೋ,
ಪಿ ಅಂದರೆ ಪಂಜಾಬ್, ಎ ಅಂದರೆ ಅಫ್ಘಾನಿ, ಕೆ ಅಂದರೆ ಕಾಶ್ಮೀರ್.
ಹಾಂ, ಹ್ಞೂ,
ಅವ್ರು ಅವತ್ತಿಂದನೂ ಕಾಶ್ಮೀರ್ ನಮ್ದು ಅಂತ ಅನ್ಕೋತಾ ಇದ್ರಲ್ಲ, ಅಂದರೆ ಆ ಭ್ರಮೆಯಲ್ಲಿದ್ದರು. ಸೊ ಆ ಕಾಶ್ಮೀರ್ ಐನ ತೆಗೆದಾಕ್ಬಿಡಿ ಸೈಡ್ಗೆ. ಅದಾದ್ಮೇಲೆ ಏನು ಬರುತ್ತೆ? ಎಸ್. ಎಸ್ ಅಂದರೆ ಸಿಂಧ್. ಇವತ್ತಿಗೂ ಕೂಡ ಪಾಕಿಸ್ತಾನದಲ್ಲಿ ಹಿಂದೂಗಳು ಅತ್ಯಂತ ಹೆಚ್ಚಿರುವಂತಹ ಒಂದು ಪ್ರಾಂತ್ಯ. ರಾಜಸ್ಥಾನಕ್ಕೆ ಬಹಳ ಹತ್ತಿರವಾದ ಸಿಂಧಿ ಕಮ್ಯುನಿಟಿ ಕೂಡ ಇರುವಂತಹ ಜಾಗ ಸಿಂಧ್. ಎಸ್ ಎಸ್ ಬಂತು.
ಸಿಂಧ್ ಪ್ರಾಂತ್ಯ.
ಟಿ ಎ ಎನ್ ಅಂದರೆ ಬಲೂಚಿಸ್ತಾನ್. ಸೊ ಪಾಕಿಸ್ತಾನ ಅಂದರೆ ಈ ಐದು ಪ್ರಾಂತ್ಯಗಳು ಕೂಡ್ಕೊಂಡಿರುವಂತಹ ಒಂದು ಜಾಗ ಅಂತ, ಅದಕ್ಕೆ ಅದನ್ನು ಪಾಕಿಸ್ತಾನ ಅಂತ ಹೇಳೋದು.
ಹ್ಞೂ ಹ್ಞೂ ಹ್ಞೂ, ಓಕೆ.
ಸೊ ಈಗ ನೀವು ಪಾಕಿಸ್ತಾನ ತಗೊಂಡ್ರೆ ಪ್ರಾವಿನ್ಸ್ ಅಂತ ಕರೀತಾರೆ. ಇವಾಗ ನಾವು ಸ್ಟೇಟ್ ಅಂತ ಹೇಗೆ ಕರಿತೀವಿ, ಅವರು ಅವ್ರ ದೇಶವನ್ನ ಪ್ರಾಂತ್ಯಗಳಾಗಿ ವಿಂಗಡಿಸ್ಕೊಂಡಿದ್ದಾರೆ. ನಾಲ್ಕು ಪ್ರಾಂತ್ಯ ಇದೆ. ಒಂದು ಪಂಜಾಬ್, ಇನ್ನೊಂದು ಪಂಜಾಬ್ ಪ್ರಾಂತ್ಯದಲ್ಲೇ ಅವರ ಈಗಿನ ಕ್ಯಾಪಿಟಲ್ ಇರೋದು ಇಸ್ಲಾಮಾಬಾದ್. ಆಕ್ಚುಯಲ್ ಮುಂಚಿನ ಕ್ಯಾಪಿಟಲ್ಲು, ಅವತ್ತಿನ ಕ್ಯಾಪಿಟಲ್ ಕರಾಚಿ. ಸೊ ಸಿಂಧ್ ಪ್ರಾವಿನ್ಸಲ್ಲಿರುವಂತಹ ಕರಾಚಿ ಆಗಿನ ಕ್ಯಾಪಿಟಲ್ಲು. ಆ ರಾಜಧಾನಿಯಲ್ಲಿ ನಲವತ್ತೆಂಟು ಪರ್ಸೆಂಟ್ ಹಿಂದೂಗಳಿದ್ರು. ಯಾವ ಸೆನ್ಸಸ್ ಪ್ರಕಾರ? ಸಾವಿರದ ಒಂಬೈನೂರ ನಲವತ್ತೊಂದರ ಸೆನ್ಸಸ್ ಪ್ರಕಾರ. ಅದಾದ ಮೇಲೆ ಸಾವಿರದ ಒಂಬೈನೂರ ನಲವತ್ತೇಳರಲ್ಲಿ ವಿಭಜನೆ ಆದ ನಂತರ ಎಲ್ಲ ಹೆದರ್ಕೊಂಡು ಆ ಕಡೆಯಿಂದ ಈ ಕಡೆ ಓಡ್ ಬರ್ತಾರೆ. ಈ ಕಡೆಯಿಂದ ಮುಸ್ಲಿಮ್ಸ್ ಕೂಡ ಆ ಕಡೆಗೆ ಹೋಗ್ತಾರೆ. ಇವರನ್ನ ಮುಜಾಹಿರ್ಸ್ ಅಂತ ಕರೀತಾರೆ. ಯಾರ್ಯಾರು ಭಾರತದ ಮುಸಲ್ಮಾನರು ಪಾಕಿಸ್ತಾನಕ್ಕೆ ಹೋಗ್ತಾರಲ್ಲ ಅವ್ರನ್ನೆಲ್ಲ ಮುಜಾಹಿರ್ಸ್ ಅಂತ ಕರೀತಾರೆ. ಇವತ್ತೂ ಕೂಡ ಅವರು ಸೆಕೆಂಡ್ ಕ್ಲಾಸ್ ಸಿಟಿಸನ್ಸ್. ಅವ್ರಿಗೆ ನಮ್ಮ ಮರ್ಯಾದೆ ಸಿಗಲ್ಲ ಅಷ್ಟು.
ಹಾಂ,
ಮುಜಾಹಿರ್ ಹೇ ಬಾಯಿ ಅಂತಾರೆ.
ಯಾವಾಗ ಎಪ್ಪತ್ತೇಳು ವರ್ಷ ಆದ್ರೂ ಒಂದು ಎರಡು ಮೂರು ಜನ್ರೇಷನ್ ಹೋಗಿದೆ.
ಹೌದು, ನಿಮಗೆ ನೋಡಿ, ಇದು ನಾವು ಅನ್ಕೋತೀವಿ ನಮ್ಮ ಭಾರತ ದೇಶದಲ್ಲಿ ನಮ್ಮ ಹಿಂದೂ ವಿಧಾನದಲ್ಲಿ ಮಾತ್ರ ಜಾತಿಯ ಸಮಸ್ಯೆ ಇದೆ ಅಥವಾ ಜಾತಿಯಲ್ಲಿ ಉಪಜಾತಿಗಳಿವೆ, ಆ ಉಪಜಾತಿಯ ಸಮಸ್ಯೆ ಇದೆ ಅಂತ. ಅವರಲ್ಲೂ ಕೂಡ ತುಂಬ ಇದೆ. ಭಾರತ ದೇಶದಿಂದ ಯಾರ್ಯಾರು ಪಾಕಿಸ್ತಾನಕ್ಕೆ ಹೋದ್ರು ಮುಸಲ್ಮಾನರು ಅಲ್ಲಿ ಹೋಗಿ ಸೆಟ್ಲ್ ಆಗೋದಕ್ಕೆ ಅವ್ರನ್ನ ಮುಜಾಹಿಸ್ರ ಮುಜಾಹಿರ್ಸ್ ಅಂತ ಕರೀತಾರೆ. ಮತ್ತೆ ಇವತ್ತಿಗೂ ಕೂಡ ಅವ್ರಿಗೆ ಎರಡನೆಯ ದರ್ಜೆಯ ಸಿಟಿಸನ್ಸ್ ರೂಪದಲ್ಲಿ ಅಷ್ಟು ಮರ್ಯಾದೆ ಸಿಗಲ್ಲ.
ಈ ಒಂದು ವಿಷಯವನ್ನ ಅಮೀರ್ ಖಾನ್ ಅವರ ಸರ್ಫರೋಶ್ ಅಂತ ಒಂದು ಪಿಕ್ಚರ್ ಇದೆ.
ಸರ್ಫರೋಶ್, ಹೌದು,
ಆ ಪಿಕ್ಚರಲ್ಲಿ ನಾಜ್ ನಸರುದ್ದೀನ್ ಶಾ ಇದ್ದಾರೆ. ಅವರು ಈ ಮಾತನ್ನ ಹೇಳ್ತಾರೆ, ಕೇಳಿಸ್ಕೊಬೋದು ನೀವು ಪಿಕ್ಚರ್ ನೋಡಿದಾಗ.
ಅದೇ ಅವರು
ಮೇ ಮುಜಾಹಿರು ಮುಜೆ ಆಜ್ ಬಿ ಮುಜಾಹಿರ್ ಸಮಾಜ ಅಂದರೆ ಅವ್ರು ಹಂಗೆ ಅನ್ಕೋತಾರೆ ನನ್ನನ್ನು, ಇವತ್ತಿಗೂ ನನ್ನ ಅವರು ಕೆಟ್ಟದ ನಡೆಸ್ಕೋತಾರೆ, ನಾವು ಅವ್ರಿಗೆ ಪ್ರೂವ್ ಮಾಡ್ತೀವಿ, ನಾನು ನಿಜವಾಗ್ಲೂ ಪಾಕಿಸ್ತಾನಿ, ಇಲ್ಲಿ ಹಿಂದೂಸ್ತಾನವನ್ನು ಹಾಳು ಮಾಡಿ ನಾವು ಪಾಕಿಸ್ತಾನ ರಿಯಲ್ ಪಾಕಿಸ್ತಾನಿ ಅಂತ ಪ್ರೂವ್ ಮಾಡ್ತೀವಿ ಅಂತ ಒಂದು ಡೈಲಾಗ್ ಇದೆ.
चाहने वाले तो बहुत हैं सीमा जी, लेकिन हाल ये है कि आज भी हमें मुहाजिर कह के पुकारा जाता है।
ಮುಜಾಹಿರ್ ನೆನ್ಪಿಟ್ಕೋಬೇಕಾ ಪದನ.
ಅಂದರೆ ಇಂಡಿಯಾಯಿಂದ ಅಲ್ಲಿ ವಲಸೆ ಹೋದವರು ಪಾರ್ಟಿಷನ್ ಟೈಮಲ್ಲಿ.
ಹೌದು. ಸೊ ಇದೇ ರೀತಿ
ಸೊ ಆ ಆ ಮುಜಾಹಿರ್ಸ್ ಬಗ್ಗೆ ಅವ್ರಿಗೆ ನಂಬಿಕೆ ಇಲ್ಲ ಲೋಕಲ್ಸ್ಗೆ.
ನಂಬಿಕೆ ಇಲ್ಲ ಅಂದರೆ ಹೆಂಗಂದ್ರೆ, ಈಗ ನಾವು ಇಲ್ಲಿದ್ದೀವಿ, ಈಗ ನಾವು ನಾರ್ತ್ ಇಂಡಿಯಾದಿಂದ ಬಂದವ್ರಿಗೆ ಹೆಂಗೆ ಟ್ರೀಟ್ ಮಾಡ್ತೀವಿ?
ಬಂದ ನನ್ನ ಜಾಬ್ ಕಿತ್ಕೊಂಡ, ನಮ್ಮ ನೆಲ ಕಿತ್ಕೊಂಡ.
ನನ್ನ ಜಾಗಕ್ಕೆ ಬಂದೆ ನೀನು ಹೊರ್ಗ್ನೋನು ಹೋಗ ವಾಪಸ್ಸು. ಈಗ ಇಲ್ಲಿರೋರಿಗೆ ನಮಗಿರೋ ಒಂದು ಗಾಂಚಲಿ ಇದ್ದೇ ಇರುತ್ತಲ್ಲ, ಎಲ್ಲೋ ಬೇಕೋ ಬೇಡವೋ ಲೋಕಲ್ಸ್ಗೆ ಲೋಕಲ್ ಫೀಲಿಂಗ್ ಇದ್ದೇ ಇರುತ್ತೆ. ಅದೇ ಥರ ಎಲ್ಲ ಕಡೆನೂ ಅಷ್ಟೇ.
ಸೊ ಅಲ್ಲಿ ಲಾಹೋರು, ಕರಾಚಿ, ಇಸ್ಲಾಮಾಬಾದು, ರಾವಲ್ಪಿಂಡಿ ಹುಟ್ಟು ಬೆಳೆದವ್ರಿಗೆ ಸೊ ಇಲ್ಲಿ ಪಾರ್ಟಿಷನ್ ಟೈಮಲ್ಲಿ ಬಂದವರು ಆ್ಯಕ್ಚುಲಿ ನಮ್ಮ ಜಾಗ ಕಿತ್ಕೋತಿದ್ದಾರೆ, ನಮ್ಮ ಜಾಬ್ ಕಿತ್ಕೋತಾರೆ, ನಮ್ಮ ನೆಲ ಕಿತ್ಕೋತಾರೆ.
ಹೌದು, ಪ್ರತಿಯೊಂದನ್ನು ಅದು ಹೆಂಗೆ ಅಂದರೆ ಜನ್ರೇಷನಿಂದ ಜನ್ರೇಷನ್ಗೆ, ಜನ್ರೇಷನಿಂದ ಜನ್ರೇಷನ್ಗೆ ಟ್ರಾನ್ಸ್ಫರ್ ಆಗ್ತಾ ಆಗ್ತಾ ಹಾಗೆ ಉಳಿದಿದೆ ಅದು, ಇವತ್ತವರೆಗೂ ಬದಲಾಗಿಲ್ಲ.
ಓಕೆ,
ಸೊ ಇದು ಪಾಕಿಸ್ತಾನದ ಒಂದು ಜಿಯೋ ಪಾಲಿಟಿಕ್ಸ್ ಅಥವಾ ಥಾಟ್ ಪ್ರಾಸೆಸ್ ಅಂತ ಕರೀಬೋದು.
ದೇವರಾಟವೋ ಜೀವನ ಪಾಠವೋ ಸಂಚಾರಿಯಾಗು ನೀ.
ನಾನು ಹೇಳೋದೇನು ಅಂತಂದರೆ, ದಯವಿಟ್ಟು ಈ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿ, ಗ್ಲೋಬಲ್ ಕನ್ನಡಿಗರ ಯೂಟ್ಯೂಬ್ ಚಾನಲ್ ಸಬ್ಸ್ಕ್ರೈಬ್ ಮಾಡಿ, ಪ್ಲೀಸ್ ಸಪೋರ್ಟ್, ಸಬ್ಸ್ಕ್ರೈಬ್ ಅಂತ ನಾನು ಕೇಳ್ಕೊತೀನಿ.